ಕುಂಭರಾಶಿಯವರೇ, ಈ ವಿಡಿಯೋ ಕುಂಭರಾಶಿಯ ಜಾತಕದವರಿಗೆ ಮುಂಬರುವ ವರ್ಷಗಳ ಕುರಿತು ಒಂದು ಸ್ಪಷ್ಟ ಮತ್ತು ಆಳವಾದ ವಿಶ್ಲೇಷಣೆಯನ್ನು ನೀಡುತ್ತದೆ. ಇದರಲ್ಲಿ ನಾವು ಎರಡು ಸಾವಿರ ಇಪ್ಪತ್ತಾರರಿಂದ ಎರಡು ಸಾವಿರ ಮೂವತ್ತರವರೆಗಿನ ಕಾಲಾವಧಿಯಲ್ಲಿ ನಿರ್ಮಾಣವಾಗಲಿರುವ ಪ್ರಮುಖ ಗ್ರಹಗಳ ಯೋಗಗಳು, ಮಾನಸಿಕ ಸವಾಲುಗಳು, ನಿರ್ಧಾರಗಳ ಗೊಂದಲ ಮತ್ತು ಸಂಭವನೀಯ ಅವಕಾಶಗಳ ಬಗ್ಗೆ ಚರ್ಚಿಸಲಿದ್ದೇವೆ. ಇದು ಕೇವಲ ಸಾಮಾನ್ಯ ರಾಶಿಫಲವಲ್ಲ, ಬದಲಿಗೆ ಮುಂದಿನ ಐದು ವರ್ಷಗಳ ದಿಕ್ಕು ಮತ್ತು ಸಿದ್ಧತೆಯನ್ನು ಅರ್ಥಮಾಡಿಕೊಳ್ಳುವ ಮಾರ್ಗದರ್ಶಿಯಾಗಿದೆ. ಸ್ನೇಹಿತರೆ, ಮೊದಲು ನಾವು ಮುಂಬರುವ ವರ್ಷ ಅಂದರೆ ಎರಡು ಸಾವಿರ ಇಪ್ಪತ್ತಾರರ ವಿಶ್ಲೇಷಣೆ ಮಾಡೋಣ. ಈ ವರ್ಷವು ನಿಮಗೆ ಫೌಂಡೇಶನ್ ಇಯರ್ ಅಥವಾ ತಳಪಾಯದ ವರ್ಷವಾಗಿದೆ. ಈ ಸಮಯದಲ್ಲಿ ಶನಿದೇವನು ನಿಮ್ಮ ಎರಡನೇ ಮನೆಯಲ್ಲಿ ಅಂದರೆ ಮೀನರಾಶಿಯಲ್ಲಿ ಗೋಚರಿಸುತ್ತಾನೆ. ಜ್ಯೋತಿಷ್ಯದಲ್ಲಿ ಶನಿಯ ಈ ಸಂಚಾರಕ್ಕೆ ಒಂದು ವಿಶೇಷ ಹೆಸರಿದೆ, ಅದೇ ಬೆಳ್ಳಿಯ ಪಾದ. ಇದರ ಅರ್ಥವೇನು ಮತ್ತು ಇದು ನಿಮ್ಮ ಜೇಬಿನ ಮೇಲೆ ಎಂತಹ ಪರಿಣಾಮ ಬೀರುತ್ತದೆ ಎಂಬುದನ್ನು ಆಳವಾಗಿ ಅರ್ಥ ಮಾಡಿಕೊಳ್ಳಿ. ಸಾಮಾನ್ಯವಾಗಿ ಜನರು ಶನಿಯನ್ನು ನೋಡಿ ಹೆದರುತ್ತಾರೆ, ಆದರೆ ಕುಂಭರಾಶಿಯವರಿಗೆ ಶನಿಯು ಲಗ್ನಾಧಿಪತಿ. ನಿಮ್ಮ ಸ್ವಂತ ರಾಶಿಯ ಅಧಿಪತಿಯು ಧನಸ್ಥಾನದಲ್ಲಿ ಅಂದರೆ ಎರಡನೇ ಮನೆಯಲ್ಲಿ ಕುಳಿತಾಗ ಅವನು ಹಣವನ್ನು ಸುರಕ್ಷಿತಗೊಳಿಸುತ್ತಾನೆ. ಲಭ್ಯವಿರುವ ದತ್ತಾಂಶಗಳು ಇದು ಹೂಡಿಕೆಯ ಸಮಯ ಎಂದು ಸ್ಪಷ್ಟವಾಗಿ ಹೇಳುತ್ತವೆ. ಶನಿ ಇಲ್ಲಿ ಕುಳಿತು ತನ್ನ ಮೂರನೇ ದೃಷ್ಟಿಯನ್ನು ನಿಮ್ಮ ಹನ್ನೆರಡನೇ ಮನೆಯಾದ ಮಕರ ರಾಶಿಯ ಮೇಲೆ ಬೀರುತ್ತಿದ್ದಾನೆ. ಮಕರ ರಾಶಿಯು ಶನಿಯ ಸ್ವಂತ ಮನೆಯಾಗಿದೆ. ಇದರ ತರ್ಕವನ್ನು ಅರ್ಥ ಮಾಡಿಕೊಳ್ಳಿ. ಶನಿಯು ತನ್ನದೇ ಆದ ಮನೆಯನ್ನು ನೋಡುತ್ತಿದ್ದಾನೆ, ಅದು ವೆಚ್ಚ ಮತ್ತು ನಷ್ಟಗಳ ಮನೆಯಾಗಿದೆ. ಇದರರ್ಥ ಶನಿದೇವನು ನಿಮ್ಮನ್ನು ದೊಡ್ಡ ಆಸ್ಪತ್ರೆಯ ವೆಚ್ಚಗಳು, ಅನಗತ್ಯ ನಷ್ಟಗಳು ಮತ್ತು ಕಾನೂನು ಸಂಕಷ್ಟಗಳಿಂದ ರಕ್ಷಿಸುತ್ತಾನೆ. ನಿಮ್ಮ ಉಳಿತಾಯ ಹೆಚ್ಚಾಗುತ್ತದೆ. ನೀವು ಆಸ್ತಿಯನ್ನು ಗಳಿಸುತ್ತೀರಿ. ಕಬ್ಬಿಣ, ಯಂತ್ರೋಪಕರಣ ಅಥವಾ ರಿಯಲ್ ಎಸ್ಟೇಟ್ನಲ್ಲಿ ಹೂಡಿಕೆ ಮಾಡಲು ಎರಡು ಸಾವಿರ ಇಪ್ಪತ್ತಾರು ಅತ್ಯುತ್ತಮ ವರ್ಷವಾಗಿರುತ್ತದೆ. ಆದರೆ ಪ್ರತಿಯೊಂದು ನಾಣ್ಯಕ್ಕೂ ಎರಡು ಮುಖಗಳಿರುತ್ತವೆ. ಎರಡನೇ ಭಾವವು ವಾಣಿ ಅಥವಾ ಮಾತಿನ ಮನೆಯೂ ಹೌದು. ಶನಿಯು ಒರಟಾದ ಮತ್ತು ಕಠಿಣವಾದ ಗ್ರಹ. ಶನಿ ಮಾತಿನ ಮನೆಯಲ್ಲಿ ಕುಳಿತಾಗ ಮಾತಿನಲ್ಲಿ ಕಟುತ್ವ ಬರುತ್ತದೆ. ಎರಡು ಸಾವಿರ ಇಪ್ಪತ್ತಾರರಲ್ಲಿ ನೀವು ತುಂಬಾ ಜಾಗರೂಕರಾಗಿರಬೇಕು.
ನೀವು ಸತ್ಯವನ್ನೇ ಹೇಳುತ್ತಿರಬಹುದು, ತರ್ಕಬದ್ಧವಾಗಿ ಸರಿಯಾಗಿರಬಹುದು, ಆದರೆ ನಿಮ್ಮ ಮಾತಿನ ರೀತಿ ಎಷ್ಟು ಕಠಿಣವಾಗಿರುತ್ತದೆ ಎಂದರೆ ನಿಮ್ಮ ಸ್ವಂತ ಕುಟುಂಬದವರು, ನಿಮ್ಮ ಬಂಧು ಬಳಗದವರು ನಿಮ್ಮ ಮೇಲೆ ಕೋಪಗೊಳ್ಳಬಹುದು.
ಒಂದು ಎಚ್ಚರಿಕೆ ಏನೆಂದರೆ, ಕುಟುಂಬದಲ್ಲಿ ಹಳೆಯ ಕಹಿಯಾದ ವಿಷಯಗಳನ್ನು ಮತ್ತೆ ಕೆದಕುವ ಸಾಧ್ಯತೆ ಇದೆ. ಆಸ್ತಿ ವಿಚಾರವಾಗಿ ಅಥವಾ ಹಳೆಯ ಮಾತುಗಳ ಬಗ್ಗೆ ವಿವಾದಗಳು ಉಂಟಾಗಬಹುದು. ಆದ್ದರಿಂದ ಮನದ ಅಹಂಕಾರ ಬಿಟ್ಟು ಮೃದುವಾಗಿ ಮಾತನಾಡಿ. ಕೋಪ ಬಂದಾಗ ಶಾಂತವಾಗಿರಿ. ಎರಡು ಸಾವಿರ ಇಪ್ಪತ್ತಾರಕ್ಕೆ ಸಂಬಂಧಿಸಿದಂತೆ ನಮ್ಮಲ್ಲಿ ಒಂದು ದೊಡ್ಡ ಎಚ್ಚರಿಕೆ ಇದೆ. ಇದನ್ನು ಬರೆದಿಟ್ಟುಕೊಳ್ಳಿ. ಯಾರಿಗೂ ಸಾಲ ನೀಡಬೇಡಿ. ಶನಿ ಎರಡನೇ ಮನೆಯಲ್ಲಿದ್ದಾನೆ. ಈ ವರ್ಷ ನೀವು ಯಾವುದೇ ಸ್ನೇಹಿತರಿಗೆ, ಸಂಬಂಧಿಕರಿಗೆ ಅಥವಾ ಪರಿಚಯಸ್ಥರಿಗೆ ಹಣವನ್ನು ಸಾಲವಾಗಿ ನೀಡಿದರೆ ಆ ಹಣ ಹೋಯಿತು ಎಂದೇ ಅರ್ಥ ಮಾಡಿಕೊಳ್ಳಿ. ಆ ಹಣ ಸುಲಭವಾಗಿ ವಾಪಸ್ ಬರುವುದಿಲ್ಲ. ನೀವು ಅದನ್ನು ಕೇಳಲು ಹೋದಾಗ ನಿಮ್ಮ ಸಂಬಂಧಗಳು ಹಾಳಾಗುತ್ತವೆ. ಹಣ ಬರುತ್ತದೆ, ಸ್ವಲ್ಪ ಉಳಿಯುತ್ತದೆ, ಮತ್ತೆ ಬರುತ್ತದೆ. ಹಣದ ಹರಿವು ಇರುತ್ತದೆ. ಆದರೆ ಸಾಲ ನೀಡುವುದು ನಿಮಗೆ ಆತ್ಮಹತ್ಯಾತ್ಮಕ ನಿರ್ಧಾರವಾಗಬಹುದು.
ಮೇ ಜೂನ್ ಎರಡು ಸಾವಿರ ಇಪ್ಪತ್ತಾರರವರೆಗೆ ಗುರುವು ನಿಮ್ಮ ಐದನೇ ಮನೆಯಲ್ಲಿರುತ್ತಾನೆ.
ಇದು ಅತ್ಯಂತ ಶುಭ ಸ್ಥಿತಿಯಾಗಿದೆ. ನೀವು ವಿದ್ಯಾರ್ಥಿಯಾಗಿದ್ದರೆ ಈ ಸಮಯವು ಪ್ರಾಥಮಿಕ ಶಿಕ್ಷಣ ಮತ್ತು ಉನ್ನತ ಶಿಕ್ಷಣಕ್ಕಾಗಿ ಸುವರ್ಣ ಕಾಲವಾಗಿದೆ. ನೀವು ಸಂತಾನ ಭಾಗ್ಯಕ್ಕಾಗಿ ಯೋಜಿಸುತ್ತಿದ್ದರೆ ಜೂನ್ ಎರಡು ಸಾವಿರ ಇಪ್ಪತ್ತಾರಕ್ಕಿಂತ ಮೊದಲಿನ ಸಮಯವು ತುಂಬಾ ಬೆಂಬಲ ನೀಡುತ್ತದೆ. ಗುರುವಿನ ದೃಷ್ಟಿ ನಿಮ್ಮ ಲಾಭಸ್ಥಾನ ಮತ್ತು ಲಗ್ನದ ಮೇಲೆ ಬೀರುತ್ತಿದೆ. ಇದು ನಿಮ್ಮ ಬುದ್ಧಿಯನ್ನು ಸರಿಯಾದ ದಿಕ್ಕಿನಲ್ಲಿ ಇರಿಸುತ್ತದೆ. ಹಾಗಾಗಿ ಎರಡು ಸಾವಿರ ಇಪ್ಪತ್ತಾರರ ಮಂತ್ರ: ಹಣ ಉಳಿಸಿ, ನಾಲಿಗೆ ಬಿಗಿ ಹಿಡಿಯಿರಿ ಮತ್ತು ಸಾಲ ನೀಡಬೇಡಿ. ಈಗ ನಾವು ಎರಡು ಸಾವಿರ ಇಪ್ಪತ್ತಾರರ ಮಧ್ಯಭಾಗದಿಂದ ಎರಡು ಸಾವಿರ ಇಪ್ಪತ್ತೇಳರವರೆಗಿನ ಸಮಯದತ್ತ ಸಾಗೋಣ. ಇಲ್ಲಿ ಗ್ರಹಗಳ ಚಲನೆ ಬದಲಾಗುತ್ತಿದೆ ಮತ್ತು ಈ ಸಮಯವು ನಿಮ್ಮ ವೃತ್ತಿಜೀವನದಲ್ಲಿ ಹೈ ವೋಲ್ಟೇಜ್ ಡ್ರಾಮಾವನ್ನು ತರುತ್ತಿದೆ. ಜೂನ್ ಎರಡು ಸಾವಿರ ಇಪ್ಪತ್ತಾರರ ನಂತರ ಗುರುವು ಕರ್ಕಾಟಕ ರಾಶಿಯನ್ನು ಪ್ರವೇಶಿಸುತ್ತಾನೆ. ಅದು ನಿಮ್ಮ ಆರನೇ ಮನೆಯಾಗಿದೆ. ಇಲ್ಲಿ ಗುರುವು ಉಚ್ಚ ಸ್ಥಿತಿಯಲ್ಲಿರುತ್ತಾನೆ. ಇಲ್ಲಿ ಒಂದು ವಿರೋಧಾಭಾಸವಿದೆ. ಆರನೇ ಮನೆಯು ದುಸ್ಥಾನ, ರೋಗ, ಋಣ, ಶತ್ರು. ಆದರೆ ಗ್ರಹವು ಇಲ್ಲಿ ಉಚ್ಚ ಗ್ರಹವು ಇಲ್ಲಿ ಉಚ್ಚ ಸ್ಥಿತಿಯಲ್ಲಿದೆ. ಇದರ ಫಲಿತಾಂಶವೇನು? ಆರನೇ ಭಾವವು ಸೇವೆ, ಅಂದರೆ ಸರ್ವಿಸ್ಗೆ ಸಂಬಂಧಿಸಿದ್ದಾಗಿದೆ.
ಯಾರು ಸರ್ಕಾರಿ ಉದ್ಯೋಗಕ್ಕಾಗಿ ತಯಾರಿ ನಡೆಸುತ್ತಿದ್ದಾರೋ, I A S, I P S, tahsildar, revenue officer ಅಥವಾ ಯಾರು ತಾಂತ್ರಿಕ ಕ್ಷೇತ್ರದಲ್ಲಿ, ಅಂದರೆ ಮೈನಿಂಗ್, ಆಯಿಲ್, ಪೆಟ್ರೋಲ್, ಡೀಸೆಲ್ನಲ್ಲಿ ಇದ್ದಾರೋ ಅವರಿಗೆ ಈ ಸಮಯವು ರಾಜಯೋಗವಿದ್ದಂತೆ. ಬಡ್ತಿ ಸಿಗುವ, ಹೊಸ ಉದ್ಯೋಗ ದೊರೆಯುವ ಮತ್ತು ಕೆಲಸದ ಕ್ಷೇತ್ರದಲ್ಲಿ ನಿಮ್ಮ ಪ್ರಭಾವ ಹೆಚ್ಚಾಗುವ ಎಲ್ಲಾ ಸಾಧ್ಯತೆಗಳಿವೆ. ನೀವು ನಿರುದ್ಯೋಗಿಗಳಾಗಿದ್ದರೆ ಎರಡು ಸಾವಿರ ಇಪ್ಪತ್ತಾರು ಇಪ್ಪತ್ತೇಳರಲ್ಲಿ ನಿಮಗೆ ಖಂಡಿತವಾಗಿಯೂ ಕೆಲಸ ಸಿಗುತ್ತದೆ. ಆದರೆ ಜಾಗ್ರತೆ, ಈ ಸಮಯದಲ್ಲಿ ಶತ್ರುಗಳು ಪ್ರವಾಹದಂತೆ ಬರುತ್ತಾರೆ ಎಂದು ದತ್ತಾಂಶ ಹೇಳುತ್ತದೆ. ಗುರುವು ಉಚ್ಚ ಸ್ಥಿತಿಯಲ್ಲಿರುವುದರಿಂದ ನಿಮ್ಮ ಶತ್ರುಗಳು ಕೂಡ ಸಾಮಾನ್ಯರಾಗಿರುವುದಿಲ್ಲ. ಅವರು ಉನ್ನತ ಮಟ್ಟದ ಜನರಾಗಿರುತ್ತಾರೆ. ಬಹುಶಃ ನಿಮ್ಮ ಬಾಸ್ ಅಥವಾ ದೊಡ್ಡ ಅಧಿಕಾರಿಗಳಾಗಿರಬಹುದು. ಆದರೆ ಹೆದರಬೇಡಿ. ಯಾಕೆ? ಯಾಕೆಂದರೆ ಶನಿಯು ಇನ್ನೂ ಎರಡನೇ ಮನೆಯಲ್ಲಿ ಕುಳಿತು ತನ್ನ ಹತ್ತನೇ ದೃಷ್ಟಿಯಿಂದ ಈ ಶತ್ರುಗಳನ್ನು ಗಮನಿಸುತ್ತಿದ್ದಾನೆ. ಶತ್ರುಗಳು ಬರುತ್ತಾರೆ, ಗದ್ದಲ ಮಾಡುತ್ತಾರೆ, ಪಿತೂರಿ ಮಾಡುತ್ತಾರೆ. ಆದರೆ ಅಂತಿಮವಾಗಿ ಗೆಲುವು ನಿಮ್ಮದೇ ಆಗಿರುತ್ತದೆ. ಶನಿ ತದೆ ಶನಿಯು ತನ್ನ ರಾಶಿಯ ಜಾತಕದವರನ್ನು ಶತ್ರುಗಳ ಮುಂದೆ ಸೋಲಲು ಬಿಡುವುದಿಲ್ಲ. ಈಗ ಒಂದು ಗಂಭೀರರ ವಿಷಯದ ಬಗ್ಗೆ ಮಾತನಾಡೋಣ.
ಇಪ್ಪತ್ತೆರಡರ ಅಂತ್ಯ ಮತ್ತು ಇಪ್ಪತ್ತೇಳರ ಆರಂಭದಲ್ಲಿ ರಾಹು ಮೀನರಾಶಿಯನ್ನು ಬಿಟ್ಟು ಮಕರ ರಾಶಿಯನ್ನು ಪ್ರವೇಶಿಸ್ತಾನೆ. ಮಕರವು ನಿಮ್ಮ ಹನ್ನೆರಡನೆಯ ಮನೆಯಾಗಿದೆ. ಇದು ಒಂದು ಸಂಕೀರ್ಣವಾದ ಸಮಯ. ಹನ್ನೆರಡನೆಯ ಮನೆಯು ವೆಚ್ಚ ಮತ್ತು ಮೋಕ್ಷಕ್ಕೆ ಸಂಬಂಧಿಸಿದೆ. ರಾಹು ಇಲ್ಲಿ ಭ್ರಮೆ ಸೃಷ್ಟಿಸುತ್ತಾನೆ. ನಮ್ಮ ವಿಶ್ಲೇಷಣೆಯ ಪ್ರಕಾರ ಈ ಸಮಯದಲ್ಲಿ ನೀವು ಆನ್ಲೈನ್ ವಂಚನೆ ಅಥವಾ ಸೈಬರ್ ವಂಚನೆಯಿಂದ ತುಂಬಾ ಜಾಗರೂಕರಾಗಿರಬೇಕು. ಎಲ್ಲವೂ ನಿಯಂತ್ರಣದಲ್ಲಿದೆ, ಸಾಡೇ ಸಾತಿಯ ಪರಿಣಾಮ ಕಡಿಮೆಯಾಗುತ್ತಿದೆ ಎಂದು ಭಾವಿಸಿ ನೀವು ನಿರಾಳರಾಗುತ್ತೀರಿ. ಸರಿಯಾಗಿ ಅದೇ ಸಮಯದಲ್ಲಿ ತಂತ್ರಜ್ಞಾನ ಅಥವಾ ಇಂಟರ್ನೆಟ್ ಮೂಲಕ ನಿಮ್ಮ ಉಳಿತಾಯದ ಮೇಲೆ ದಾಳಿಯಾಗಬಹುದು. ಅನಗತ್ಯ ವೆಚ್ಚಗಳು, ಅಂದರೆ ಯಾವುದೇ ಉದ್ದೇಶದೇಶವಿಲ್ಲದ ಓಡಾಟ ಮತ್ತು ಖರ್ಚುಗಳು ಹೆಚ್ಚಾಗುತ್ತವೆ. ಹಣ ಎಲ್ಲಿಗೆ ಹೋಗುತ್ತಿದೆ ಎಂಬುದು ನಿಮಗೇ ಅರ್ಥವಾಗುವುದಿಲ್ಲ.
ಆದ್ದರಿಂದ ಎರಡು ಸಾವಿರ ಇಪ್ಪತ್ತೇಳರಲ್ಲಿ ನಿಮ್ಮ ಪಾಸ್ವರ್ಡ್ಗಳು, ಬ್ಯಾಂಕ್ ವಿವರಗಳು ಮತ್ತು ಆನ್ಲೈನ್ ವಹಿವಾಟುಗಳ ಬಗ್ಗೆ ಹೆಚ್ಚಿನ ಎಚ್ಚರಿಕೆ ವಹಿಸಿ. ಆರೋಗ್ಯದ ದೃಷ್ಟಿಯಿಂದ ಗುರುವು ಆರನೇ ಮನೆಯಲ್ಲಿದ್ದಾನೆ. ಇದು ಬೊಜ್ಜು ಮತ್ತು ಲಿವರ್ಗೆ ಕಾರಕವಾಗಿದೆ. ಶನಿಯ ದೃಷ್ಟಿಯೂ ಇದೆ. ದತ್ತಾಂಶವು ಸ್ಪಷ್ಟವಾದ ಎಚ್ಚರಿಕೆ ನೀಡುತ್ತಿದೆ. ತೂಕ ಹೆಚ್ಚಳ. ಇಪ್ಪತ್ತೇಳರಲ್ಲಿ ನೀವು ನಿಮ್ಮ ತೂಕವನ್ನು ನಿಯಂತ್ರಿಸದಿದ್ದರೆ ಅದು ಮುಂದೆ ಬೆನ್ನುಮೂಳೆ ಅಥವಾ ಮೂಳೆಗಳ ಕಾಯಿಲೆಯಾಗಿ ಬದಲಾಗಬಹುದು.
ಜೊತೆಗೆ ಲಿಪಿಡ್ ಪ್ರೊಫೈಲ್ ಮತ್ತು ಕೊಲೆಸ್ಟ್ರಾಲ್ ಅನ್ನು ಪರೀಕ್ಷಿಸಿಕೊಳ್ಳುತ್ತೀರಿ. ನಿರ್ಲಕ್ಷ್ಯವು ದುಬಾರಿಯಾಗಬಹುದು.
ಸ್ನೇಹಿತರೆ, ಈಗ ನಾವು ಈ ಐದು ವರ್ಷಗಳ ಪ್ರಯಾಣದ ಅತ್ಯಂತ ಕಠಿಣ ಆದರೆ ಅತ್ಯಂತ ಪ್ರಮುಖ ಹಂತಕ್ಕೆ ಪ್ರವೇಶಿಸುತ್ತಿದ್ದೇವೆ. ಇದು ಮೇ ಎರಡು ಸಾವಿರ ಇಪ್ಪತ್ತೇಳರಿಂದ ಫೆಬ್ರವರಿ ಎರಡು ಸಾವಿರ ಇಪ್ಪತ್ತೆಂಟರ ನಡುವಿನ ಸಮಯ. ಇಲ್ಲಿ ಜ್ಯೋತಿಷ್ಯದಲ್ಲಿ ಪಾಪಕರ್ತರಿ ಯೋಗ ಎಂದು ಕರೆಯಲಾಗುವ ವಿಶೇಷ ಯೋಗವು ರೂಪುಗೊಳ್ಳುತ್ತಿದೆ. ಇದನ್ನು ಗಮನವಿಟ್ಟು ಕೇಳಿ. ನಿಮ್ಮ ರಾಶಿ ಕುಂಭ. ನಿಮ್ಮ ಹನ್ನೆರಡನೆಯ ಮನೆಯಲ್ಲಿ ರಾಹು ಕುಳಿತಿದ್ದಾನೆ. ನಿಮ್ಮ ಎರಡನೆಯ ಮನೆಯಲ್ಲಿ ಶನಿ ಕುಳಿತಿದ್ದಾನೆ. ಇದರರ್ಥ ನೀವು, ಅಂದರೆ ನಿಮ್ಮ ಲಗ್ನವು, ಇಬ್ಬರು ಪಾಪಿ ಗ್ರಹಗಳ ನಡುವೆ ಸ್ಯಾಂಡ್ವಿಚ್ ತರಹ ಸಿಲುಕಿಕೊಂಡಿದ್ದೀರಿ. ಇದರ ಪರಿಣಾಮ ನಿಮ್ಮ ಜೀವನದ ಮೇಲೆ ಏನಾಗಬಹುದು? ಜೀವನದ ಪ್ರಗತಿಯು ನಿಂತು ಹೋದಂತೆ ನಿಮಗೆ ಅನಿಸುತ್ತದೆ. ನೀವು ಎಷ್ಟೇ ಪ್ರಯತ್ನಿಸಿದರೂ ಫಲಿತಾಂಶಗಳು ಬರಲು ವಿಳಂಬವಾಗುತ್ತದೆ. ನೀವು ಯಾವುದೋ ಒಂದು ಪರಿಸ್ಥಿತಿಯಲ್ಲಿ, ಯಾವುದೋ ಒಂದು ಒಪ್ಪಂದದಲ್ಲಿ ಅಥವಾ ಯಾವುದೋ ಸಂಬಂಧದಲ್ಲಿ ಕೆಟ್ಟದಾಗಿ ಸಿಲುಕಿಕೊಂಡಿದ್ದೀರಿ ಎಂದು ನಿಮಗೆ ಅನಿಸುತ್ತದೆ. ಒಂದು ರೀತಿಯ ಚಡಪಡಿಕೆ ಇರುತ್ತದೆ, ಆದರೆ ದಾರಿ ಕಾಣಿಸುವುದಿಲ್ಲ. ಒಂದು ಕಡೆ ರಾಹು ನಿಮಗೆ ದಿಕ್ಕು ತಪ್ಪಿಸುತ್ತಾನೆ. ಅನಗತ್ಯ ಪ್ರಯಾಣಗಳು, ವಿದೇಶಕ್ಕೆ ಹೋಗುವ ಹಂಬಲ, ಆದರೆ ಅದರಲ್ಲಿ ಅಡೆತಡೆಗಳು. ಇನ್ನೊಂದು ಕಡೆ ಶನಿ ನಿಮ್ಮಿಂದ ಕಠಿಣ ಪರಿಶ್ರಮ ಮಾಡಿಸುತ್ತಾನೆ. ಈ ಸಮಯವು ನಿಮ್ಮ ತಾಳ್ಮೆಯ ನಿಜವಾದ ಪರೀಕ್ಷೆಯಾಗಿದೆ.
ಆದರೆ ಕತ್ತಲೆಯಲ್ಲಿ ಬೆಳಕಿನ ಕಿರಣವೂ ಇರುತ್ತದೆ. ಗಾಬರಿಯಾಗಬೇಡಿ. ದೇವರು ಎಂದಿಗೂ ಪರಿಹಾರವಿಲ್ಲದೆ ಸಮಸ್ಯೆಯನ್ನು ನೀಡುವುದಿಲ್ಲ. ಸರಿಯಾಗಿ ಇದೇ ಸಮಯದಲ್ಲಿ, ಅಂದರೆ ಎರಡು ಸಾವಿರ ಇಪ್ಪತ್ತೇಳರ ಮಧ್ಯಭಾಗದಲ್ಲಿ ಗುರುಗ್ರಹವು ಗೋಚರಿಸಿ ನಿಮ್ಮ ಏಳನೇ ಮನೆಯಾದ ಸಿಂಹರಾಶಿಗೆ ಬರುತ್ತಾನೆ. ಇದು ಒಂದು ಗೇಮ್ ಚೇಂಜರ್. ಏಳನೇ ಮನೆಯು ಜೀವನ ಸಂಗಾತಿಯ ಮನೆಯಾಗಿದೆ. ನೀವು ಅವಿವಾಹಿತರಾಗಿದ್ದರೆ ಎರಡು ಸಾವಿರ ಇಪ್ಪತ್ತೇಳು ಇಪ್ಪತ್ತೆಂಟರಲ್ಲಿ ಮದುವೆಯ ಶಹನಾಯಿ ಮೊಳಗುವ ಬಲವಾದ ಯೋಗಗಳಿವೆ. ಗುರುವಿನ ದೃಷ್ಟಿ ನೇರವಾಗಿ ನಿಮ್ಮ ಲಗ್ನದ ಮೇಲೆ ಬೀಳುತ್ತದೆ. ಇದು ಆ ಪಾಪಕರ್ತರಿ ದೋಷವನ್ನು ಗಣನೀಯವಾಗಿ ಕಡಿಮೆ ಮಾಡುತ್ತದೆ. ನಿಮ್ಮ ಆತ್ಮವಿಶ್ವಾಸ ಆತ್ಮವಿಶ್ವಾಸ ಮರಳಿ ಬರುತ್ತದೆ. ಪಾಲುದಾರಿಕೆ ವ್ಯವಹಾರದಲ್ಲಿ ಹೊಸ ಚೈತನ್ಯ ಬರುತ್ತದೆ. ಪತಿ ಪತ್ನಿಯ ನಡುವೆ ಜಗಳಗಳು ನಡೆಯುತ್ತಿದ್ದರೆ ಅವು ಈಗ ಶಾಂತವಾಗುತ್ತವೆ. ಮನೆಯಲ್ಲಿ ಸಂತೋಷ ಮರಳುತ್ತದೆ. ಆದ್ದರಿಂದ ಎರಡು ಸಾವಿರ ಇಪ್ಪತ್ತೇಳರ ಮಂತ್ರ
ನಿಲ್ಲಬಾರದು, ಸುಮ್ಮನೆ ತಾಳ್ಮೆಯಿಂದ ಇರಬೇಕು. ಸ್ನೇಹಿತರೆ, ಮುಂದೆ ಹೋಗುವ ಮೊದಲು ನಾನು ಒಂದು ವಿಶೇಷ ವರ್ಗದ ಜನರಿಗಾಗಿ ಎರಡು ನಿಮಿಷ ಸಮಯಮಯ ತೆಗೆದುಕೊಳ್ಳಲು ಬಯಸುತ್ತೇನೆ. ನಮ್ಮ ತಾಯಂದಿರು ಇರು ಮತ್ತು ಸಹೋದರಿಯರು. ಜ್ಯೋತಿಷ್ಯದ ವಿಡಿಯೋಗಳಲ್ಲಿ ಹೆಚ್ಚಾಗಿ ವ್ಯವಹಾರ ಮತ್ತು ಉದ್ಯೋಗದ ಬಗ್ಗೆ ಮಾತನಾಡಲಾಗುತ್ತದೆ, ಆದರೆ ಮನೆಯ ಗೃಹಲಕ್ಷ್ಮಿಯನ್ನು ಮರೆತು ಬಿಡಲಾಗುತ್ತದೆ.
ಆದರೆ ಸತ್ಯವೆಂದರೆ ಕುಂಭರಾಶಿಯ ಮಹಿಳೆಯರ ಮೇಲೆ ಸಾಡೆ ಸಾತಿಯ ಮಾನಸಿಕ ಪರಿಣಾಮವು ಆಳವಾಗಿದೆ. ಕುಂಭರಾಶಿಯ ಗೃಹಿಣಿಯರೇ, ಎರಡು ಸಾವಿರ ಇಪ್ಪತ್ತಾರರಿಂದ ಎರಡು ಸಾವಿರ ಮೂವತ್ತರ ನಿಮಗೆ ಏನು ತರಲಿದೆ? ಗಮನವಿಟ್ಟು ಕೇಳಿ. ಇಪ್ಪತ್ತೆರಡರಿಂದ ಇಪ್ಪತ್ತೇಳರ ನಡುವೆ ನೀವು ಗೃಹ ಕಲಹ ಮತ್ತು ಅಡುಗೆ ಮನೆಯ ರಾಜಕೀಯದಿಂದ ದೂರವಿರಬೇಕು. ಶನಿದೇವನು ಇಪ್ಪತ್ತೇಳರ ಮಧ್ಯದವರೆಗೆ ನಿಮ್ಮ ಎರಡನೇ ಮನೆಯಾದ ವಾಣಿ ಮತ್ತು ಕುಟುಂಬ ಭಾವದಲ್ಲಿರ್ತಾನೆ. ಈ ಸಮಯವು ನಿಮ್ಮ ಅತ್ತೆ ಮಾವಂದಿರ ಕಡೆಯಿಂದ ಅಥವಾ ಕುಟುಂಬದ ತುಂಬದ ಸದಸ್ಯರಿಂದ ಸ್ವಲ್ಪ ಸಂವೇದನಾಶೀಲವಾಗಿರುತ್ತದೆ. ನಿಮ್ಮ ಮಾತಿನಲ್ಲಿ ಅರಿಯದೆ ಕಟುತ್ವ ಬರಬಹುದು. ನೀವು ಹೇಳುತ್ತಿರುವುದು ಸರಿಯಿರಬಹುದು, ಆದರೆ ನಿಮ್ಮ ಮಾತನ್ನು ಆದರೆ ನಿಮ್ಮ ಮಾತನ್ನು ಅವಿನಯ ಎಂದು ತಪ್ಪಾಗಿ ಭಾವಿಸಬಹುದು. ಇದರಿಂದ ಮನೆಯಲ್ಲಿ ಅಶಾಂತಿ ಉಂಟಾಗಬಹುದು ಆದಾಗಬಹುದು. ಆದ್ದರಿಂದ ಈ ಸಮಯದಲ್ಲಿ ಮೌನವೇ ನಿಮ್ಮ ದೊಡ್ಡ ಆಯುಧ. ಸಣ್ಣ ಸಣ್ಣ ವಿಷಯಗಳಿಗೆ ಪ್ರತಿಕ್ರಿಯಿಸಬೇಡಿ. ಆದರೆ ಒಂದು ಒಳ್ಳೆಯ ಸುದ್ದಿಯೂ ಇದೆ. ಶನಿಯ ಬೆಳ್ಳಿಯ ಪಾದ ನಿಮಗೆ ಶುಭವಾಗಿದೆ. ಮನೆಯ ಖರ್ಚುಗಳ ನಡುವೆಯೂ ನೀವು ಹಣ ಉಳಿಸುವಲ್ಲಿ ಯಶಸ್ವಿಯಾಗುತ್ತೀರಿ. ಎರಡು ಸಾವಿರ ಇಪ್ಪತ್ತಾರರಲ್ಲಿ ನೀವು ಚಿನ್ನ ಅಥವಾ ಬೆಳ್ಳಿಯನ್ನು ಖರೀದಿಸಬಹುದು ಎಂದು ದತ್ತಾಂಶ ಹೇಳುತ್ತದೆ. ಇದು ನಿಮ್ಮ ಸೀಕ್ರೆಟ್ ಸೇವಿಂಗ್ಸ್ ಅಂದ್ರೆ ರಹಸ್ಯ ಉಳಿತಾಯವನ್ನು ಹೆಚ್ಚಿಸುವ ಸಮಯ.
ನಿಮ್ಮ ಮಕ್ಕಳ ಶಿಕ್ಷಣ ಅಥವಾ ಅವರ ವೃತ್ತಿ ಜೀವನದ ಬಗ್ಗೆ ನೀವು ಚಿಂತಿತರಾಗಿದ್ದರೆ ಎರಡು ಸಾವಿರ ಇಪ್ಪತ್ತಾರರಲ್ಲಿ ನಿಮಗೆ ಸಮಾಧಾನ ಸಿಗುತ್ತದೆ. ಮಕ್ಕಳಿಗೆ ಯಾವುದಾದರೂ ಒಳ್ಳೆಯ ಕಾಲೇಜಿನಲ್ಲಿ ಪ್ರವೇಶ ಸಿಗುವುದು ಅಥವಾ ಅವರಿಗೆ ಉದ್ಯೋಗ ದೊರೆತ ಸುದ್ದಿ ನಿಮಗೆ ನೆಮ್ಮದಿ ನೀಡುತ್ತದೆ. ನಿಮಗಾಗಿ ಇರುವ ಅತಿದೊಡ್ಡ ಭವಿಷ್ಯವಾಣಿ ಏನೆಂದರೆ, ಫೆಬ್ರವರಿ ಎರಡು ಸಾವಿರ ಇಪ್ಪತ್ತೆಂಟರ ನಂತರ ಶನಿಯು ಮೂರನೇ ಮನೆಗೆ ಮತ್ತು ರಾಹು ಹನ್ನೊಂದನೇ ಮನೆಗೆ ಹೋದಾಗ ಈ ಸಮಯವು ಕೇವಲ ಅಡುಗೆ ಮನೆಗೆ ಸೀಮಿತವಾಗಿರುವ ಸಮಯವಲ್ಲ. ನಿಮ್ಮೊಳಗೆ ಸ್ವಂತವಾಗಿ ಏನನ್ನಾದರೂ ಮಾಡಬೇಕೆಂಬ ಹಂಬಲ ಜಾಗೃತವಾಗುತ್ತದೆ. ಕುಂಭರಾಶಿಯ ಯಾವ ಮಹಿಳೆಯರು ಟ್ಯೂಷನ್, ಬೊಟಿಕ್, ಟಿಫಿನ್ ಸರ್ವಿಸ್ ಅಥವಾ ಆನ್ಲೈನ್ ಕೆಲಸವನ್ನು ಪ್ರಾರಂಭಿಸಲು ಬಯಸುತ್ತಾರೋ ಅವರಿಗೆ ಎರಡು ಸಾವಿರ ಇಪ್ಪತ್ತೆಂಟರಿಂದ ಎರಡು ಸಾವಿರ ಮೂವತ್ತರ ಸಮಯವು ಸುವರ್ಣಕಾಲ. ನೀವು ಮನೆಯಲ್ಲಿ ಕುಳಿತು ನಿಮ್ಮದೇ ಆದ ಗುರುತನ್ನು ನಿರ್ಮಿಸುತ್ತೀರಿ ಮತ್ತು ಕುಟುಂಬದ ಆದಾಯಕ್ಕೆ ದೊಡ್ಡ ಕೊಡುಗೆ ನೀಡುತ್ತೀರಿ. ಒಂದು ಎಚ್ಚರಿಕೆ: ಇಪ್ಪತ್ತೆರಡರಿಂದ ಇಪ್ಪತ್ತೊಂಬತ್ತರ ನಡುವೆ ನಿಮಗೆ ಥೈರಾಯ್ಡ್, ಬೆನ್ನು ನೋವು ಮತ್ತು ಕಾಲುಗಳ ನರಗಳ ಸಮಸ್ಯೆ ಕಾಡಬಹುದು. ಶನಿಯು ದೇಹದ ಕೆಳಭಾಗದ ಕಾರಕನಾಗಿರುವುದರಿಂದ ಹೆಚ್ಚು ಹೊತ್ತು ನಿಂತು ಕೆಲಸ ಮಾಡುವುದನ್ನು ತಪ್ಪಿಸಿ ಮತ್ತು ಕ್ಯಾಲ್ಸಿಯಂ ಪರೀಕ್ಷೆ ಮಾಡಿಸಿಕೊಳ್ಳುತ್ತೀರಿ.
ಹಾಗಾಗಿ ತಾಯಂದಿರೇ, ಸಹೋದರಿಯರೇ, ಎರಡು ಸಾವಿರ ಇಪ್ಪತ್ತೇಳರವರೆಗೆ ಶಾಂತಿ ಮತ್ತು ಉಳಿತಾಯದ ಮಂತ್ರವನ್ನು ನೆನಪಿಡಿ ಮತ್ತು ಎರಡು ಸಾವಿರ ಇಪ್ಪತ್ತೆಂಟರಲ್ಲಿ ನಿಮ್ಮ ಹೊಸ ಹಾರಾಟಕ್ಕೆ ಸಿದ್ಧರಾಗಿ. ಈಗ ನಿಮ್ಮ ಮುಖದಲ್ಲಿ ನಗು ಬರಲಿ. ದೀರ್ಘವಾಗಿ ಉಸಿರಾಡಿ, ಏಕೆಂದರೆ ನಾವು ಫೆಬ್ರವರಿ ಎರಡು ಸಾವಿರ ಇಪ್ಪತ್ತೆಂಟಕ್ಕೆ ಬಂದಿದ್ದೇವೆ. ಇದು ಆ ದಿನಾಂಕ, ಇದು ಆ ತಿಂಗಳು. ಇದಕ್ಕಾಗಿ ನೀವು ಒಂದು ಅಥವಾ ಎರಡು ವರ್ಷಗಳಲ್ಲ, ಕಳೆದ ಏಳೂವರೆ ವರ್ಷಗಳಿಂದ ಕಾಯುತ್ತಿದ್ದೀರಿ. ಇಪ್ಪತ್ತ ಮೂರು ಫೆಬ್ರವರಿ ಎರಡು ಸಾವಿರ ಇಪ್ಪತ್ತೆಂಟರ ಸುಮಾರಿಗೆ ಶನಿದೇವನು ಮೀನರಾಶಿಯನ್ನು ಬಿಟ್ಟು ಮೇಷರಾಶಿಯನ್ನು ಪ್ರವೇಶಿಸುತ್ತಾನೆ. ಇದರರ್ಥ ಕುಂಭರಾಶಿಗೆ ಸಾಡೆ ಸಾಡೆ ಸಾತಿಯಿಂದ ಸಂಪೂರ್ಣ ಮುಕ್ತಿ. ಏನಾಗುತ್ತದೆ? ಶನಿಯು ಮೂರನೇ ಮನೆಗೆ ಹೋದ ತಕ್ಷಣ ನಿಮ್ಮ ಮನಸ್ಸಿನಲ್ಲಿದ್ದ ಆ ಭಾರ, ಖಿನ್ನತೆ, ಭಯ ಎಲ್ಲವೂ ಮಾಯವಾಗುತ್ತದೆ. ನೀವು ಗಾಳಿಯಲ್ಲಿ ತೇಲುತ್ತಿರುವಂತೆ ನಿಮಗೆ ಅನಿಸುತ್ತದೆ. ಶನಿಯು ಮೂರನೇ ಮನೆಯಲ್ಲಿ ಬಹಳ ಶಕ್ತಿಶಾಲಿಯಾಗಿರುತ್ತಾನೆ. ಮೇಷರಾಶಿಯಲ್ಲಿ ಶನಿಯು ನೀಚ ಸ್ಥಿತಿಯಲ್ಲಿದ್ದಾನೆ ಎಂದು ಪರಿಗಣಿಸಲಾಗಿದ್ದರೂ ಮೂರನೇ ಮನೆಯಲ್ಲಿನ ಅವನ ಸಂಚಾರವು ನಿಮಗೆ ಅದಮ್ಯ ಧೈರ್ಯವನ್ನು ನೀಡುತ್ತದೆ. ಇದುವರೆಗೆ ನೀವು ಡಿಫೆನ್ಸಿವ್ ಆಗಿ ಆಡುತ್ತಿದ್ದಿರಿ, ಆದರೆ ಎರಡು ಸಾವಿರ ಇಪ್ಪತ್ತೆಂಟರ ನಂತರ ನೀವು ಫ್ರಂಟ್ ಫುಟ್ನಲ್ಲಿ ಆಡುತ್ತೀರಿ. ಜೂನ್ ಎರಡು ಸಾವಿರ ಇಪ್ಪತ್ತೆಂಟರ ಸುಮಾರಿಗೆ ರಾಹುವು ನಿಮ್ಮ ಹನ್ನೊಂದನೆಯ ಮನೆಯಾದ ಧನುರಾಶಿಗೆ ಬಂದಾಗ ಪರಿಸ್ಥಿತಿ ಇನ್ನೂ ಉತ್ತಮವಾಗುತ್ತದೆ.
ವೈದಿಕ ಜ್ಯೋತಿಷ್ಯದ ಒಂದು ನಿಯಮವನ್ನು ನೆನಪಿಡಿ. ಎಂಬತ್ತೊಂದನೇ ಮನೆಯ ರಾಹುವು ರಾಜನನ್ನಾಗಿ ಮಾಡುತ್ತಾನೆ. ಎಂಬತ್ತೊಂದನೇ ಮನೆಯು ಲಾಭ ಮತ್ತು ಇಷ್ಟಾರ್ಥ ಸಿದ್ಧಿಯ ಮನೆಯಾಗಿದೆ. ಇದು ಆರ್ಥಿಕ ಉತ್ತುಂಗದ ಸಮಯ. ಷೇರು ಮಾರುಕಟ್ಟೆಯಿಂದ ಹಠಾತ್ ಲಾಭ, ನಿಂತು ಹೋದ ಹಣ ವಾಪಸ್ ಬರುವುದು, ಸಾರಿಗೆ, ಆಮದು ರಫ್ತು ಮತ್ತು ಆನ್ಲೈನ್ ಕೆಲಸಗಳಿಂದ ದಿಢೀರ್ ಸಂಪತ್ತು ಬರುತ್ತದೆ. ಈ ಸಮಯವು ನಿಮ್ಮದೇ ಆದ ಸಾಮ್ರಾಜ್ಯವನ್ನು ನಿರ್ಮಿಸುವ ಸಮಯ ಎಂದು ದತ್ತಾಂಶ ಹೇಳುತ್ತದೆ. ಆದಾಯದ ಮೂಲ ಒಂದು ಇರುವುದಿಲ್ಲ, ಹಲವಾರು ಮೂಲಗಳು ಸೃಷ್ಟಿಯಾಗುತ್ತವೆ. ಎರಡು ಸಾವಿರ ಮೂವತ್ತು ಬರುವ ಹೊತ್ತಿಗೆ ಗುರುವು ನಿಮ್ಮ ಹತ್ತನೇ ಮನೆಗೆ ತಲುಪುತ್ತಾನೆ. ಸಾಡೆ ಸಾತಿ ಮುಗಿದಿದೆ. ರಾಹು ಲಾಭ ನೀಡುತ್ತಿದ್ದಾನೆ. ಗುರುವು ವೃತ್ತಿ ಜೀವನವನ್ನು ನೋಡುತ್ತಿದ್ದಾನೆ. ಇದು ಗರಿಷ್ಠರಿಷ್ಟ ಸಾಧನೆ ಸಮಯವಾಗಿರುತ್ತದೆ. ಸಮಾಜದಲ್ಲಿ ಗೌರವ ಹೆಚ್ಚಾಗುತ್ತದೆ. ನಿಮ್ಮ ಬಳಿ ಹಣವೂ ಇರುತ್ತದೆ ಮತ್ತು ಅದನ್ನು ಅನುಭವಿಸಲು ಮಾನಸಿಕ ಶಾಂತಿಯೂ ಇರುತ್ತದೆ. ಒಂದು ವಿಷಯವನ್ನು ನೆನಪಿನಲ್ಲಿಡಿ. ಎರಡು ಸಾವಿರ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರಲ್ಲಿ ಶನಿಯು ಮೇಷರಾಶಿಯಲ್ಲಿದ್ದಾಗ ಶ್ವಾಸನಾಳ ಮತ್ತು ಥೈರಾಯ್ಡ್ ಸಮಸ್ಯೆಗಳು ಉಂಟಾಗಬಹುದು. ಉತ್ಸಾಹದಲ್ಲಿ ನಿಮ್ಮ ಆರೋಗ್ಯವನ್ನು ನಿರ್ಲಕ್ಷಿಸಬೇಡಿ. ತಂಪು ಪದಾರ್ಥಗಳು ಮತ್ತು ಧೂಳಿನಿಂದ ದೂರವಿರಿ.
ಸ್ನೇಹಿತರೆ, ಈ ಐದು ವರ್ಷಗಳ ಪ್ರಯಾಣವು ಏರಿಳಿತಗಳಿಂದ ಕೂಡಿದೆ, ಆದರೆ ಅಂತ್ಯವು ಸುಖಕರವಾಗಿದೆ. ಈ ಪ್ರಯಾಣವನ್ನು ಸುಲಭಗೊಳಿಸಲು ನಮ್ಮ ದತ್ತಾಂಶ ಮತ್ತು ಶಾಸ್ತ್ರಗಳ ಪ್ರಕಾರ ನಾನು ನಿಮಗೆ ಮೂರು ಅತ್ಯಂತ ಪರಿಣಾಮಕಾರಿ ಪರಿಹಾರಗಳನ್ನು ತಿಳಿಸುತ್ತಿದ್ದೇನೆ. ಇವುಗಳನ್ನು ನಿಮ್ಮ ದಿನಚರಿಯ ಭಾಗವಾಗಿಸಿಕೊಳ್ಳಿ. ಮೊದಲನೆಯ ಪರಿಹಾರವೆಂದರೆ ಸಪ್ತಧಾನ್ಯ ಸತನಾಜ ರಾಹು ಮತ್ತು ಕೇತುಗಳಿಗಾಗಿ. ರಾಹು ಮತ್ತು ಕೇತುಗಳ ಪಾತ್ರವು ಎರಡು ಸಾವಿರ ಇಪ್ಪತ್ತೇಳು ಇಪ್ಪತ್ತೆಂಟರಲ್ಲಿ ಬಹಳ ದೊಡ್ಡದಾಗಿದೆ ಎಂದು ನೀವು ನೋಡಿದ್ದೀರಿ. ಏಳು ರೀತಿಯ ಧಾನ್ಯಗಳನ್ನು ಮಿಶ್ರಣ ಮಾಡಿ ಪ್ರತಿದಿನ ಬೆಳಿಗ್ಗೆ ನಿಮ್ಮ ಮನೆಯ ಛಾವಣಿಯ ಮೇಲೆ ಪಕ್ಷಿಗಳಿಗೆ ಹಾಕಿ. ಇದರ ಹಿಂದಿನ ತರ್ಕವೆಂದರೆ ಪಕ್ಷಿಗಳು ಆಕಾಶತತ್ವ ಮತ್ತು ರಾಹು ಕೇತುಗಳು ಗಾಳಿ. ನೀವು ಪಕ್ಷಿಗಳಿಗೆ ಆಹಾರ ನೀಡಿದಾಗ ನಿಮ್ಮ ಜಾತಕದ ಅಸ್ಥಿರತೆಯನ್ನು ನೀವು ಶಾಂತಗೊಳಿಸುತ್ತೀರಿ. ಈ ಪರಿಹಾರವು ನಿಮ್ಮ ಜೀವನದಲ್ಲಿ ಸ್ಥಿರತೆಯನ್ನು ತರುತ್ತದೆ.
ಎರಡನೆಯ ಪರಿಹಾರವೆಂದರೆ ಹನುಮಾನ್ ಚಾಲೀಸ ಮತ್ತು ಸುಂದರಕಾಂಡ ಶನಿಗಾಗಿ. ಇಪ್ಪತ್ತೆಂಟು ಬರುವವರೆಗೆ ಸಾಡೆ ಸಾತಿಯ ಪ್ರಭಾವ ಉಳಿದಿರುತ್ತದೆ. ಪ್ರತಿದಿನ ಹನುಮಾನ್ ಚಾಲೀಸ ಓದಿ. ಒಂದು ವೇಳೆ ನಿಮಗೆ ತುಂಬಾ ಭಯವಾಗುತ್ತಿದ್ದರೆ ಅಥವಾ ಕಾನೂನು ಸಮಸ್ಯೆಗಳಿದ್ದರೆ ಸುಂದರಕಾಂಡದ ನಲವತ್ತೆರಡರಿಂದ ನಲವತ್ತೊಂಬತ್ತರವರೆಗಿರವರೆಗಿನ ಶ್ಲೋಕಗಳನ್ನು ಪಠಿಸಿ. ಇದರಲ್ಲಿ ವಿಭೀಷಣನು ರಾಮನ ಶರಣಾಗತಿಯನ್ನು ಪಡೆಯುವ ವರ್ಣನೆ ಇದೆ. ಇದು ಕೇವಲ ಐದು ನಿಮಿಷಗಳನ್ನು ತೆಗೆದುಕೊಳ್ಳುತ್ತದೆ, ಆದರೆ ಇದು ನಿಮ್ಮನ್ನು ನಿರ್ಭಯರನ್ನಾಗಿ ಮಾಡುತ್ತದೆ.
ಮೂರನೆಯ ಪರಿಹಾರವೆಂದರೆ ಸೂರ್ಯನಿಗೆ ಅರ್ಘ್ಯ ನೀಡುವುದು ಶಿಸ್ತಿಗಾಗಿ. ಎರಡು ಸಾವಿರ ಮೂವತ್ತರವರೆಗೆ ನಿಮ್ಮ ಯಶಸ್ಸನ್ನು ಉಳಿಸಿಕೊಳ್ಳಲು ಪ್ರತಿದಿನ ಉದಯಿಸುವ ಸೂರ್ಯನಿಗೆ ನೀರನ್ನು ಅರ್ಪಿಸಿ. ಇದು ನಿಮ್ಮ ವ್ಯಕ್ತಿತ್ವವನ್ನು ಪ್ರಕಾಶಮಾನವಾಗಿರಿಸುತ್ತದೆ. ಹಾಗಾಗಿ ಕುಂಭರಾಶಿಯವರೇ, ಸಾರಾಂಶವೇನೆಂದರೆ ಎರಡು ಸಾವಿರ ಇಪ್ಪತ್ತಾರರಲ್ಲಿ ಹಣ ಉಳಿಸಿ, ಸಾಲ ನೀಡಬೇಡಿ. ಎರಡು ಸಾವಿರ ಇಪ್ಪತ್ತೇಳರಲ್ಲಿ ತಾಳ್ಮೆಯಿಂದಿರಿ, ವಂಚನೆಯಿಂದ ದೂರವಿರಿ ಮತ್ತು ಎರಡು ಸಾವಿರ ಇಪ್ಪತ್ತೆಂಟರಿಂದ ಎರಡು ಸಾವಿರ ಮೂವತ್ತರವರೆಗೆ ಗೆಲುವಿನ ಸಂಭ್ರಮವನ್ನು ಆಚರಿಸಿ. ಕುಂಭರಾಶಿಯ ಸಂಕೇತವು ಒಂದು ಕುಂಭ, ಅಂದರೆ ಕೊಡ. ಕಳೆದ ಕೆಲವು ವರ್ಷಗಳಲ್ಲಿ ಆ ಕೊಡ ಖಾಲಿಯಾಗಿರಬಹುದು ಅಥವಾ ಅದರಲ್ಲಿ ರಂಧ್ರಗಳಾಗಿರಬಹುದು. ಆದರೆ ನಂಬಿ, ಎರಡು ಸಾವಿರ ಇಪ್ಪತ್ತಾರರಿಂದ ಎರಡು ಸಾವಿರ ಮೂವತ್ತರ ನಡುವೆ ಗ್ರಹ ನಕ್ಷತ್ರಗಳು ಆ ಕೊಡವನ್ನು ಜ್ಞಾನ, ಅನುಭವ ಮತ್ತು ಅಪಾರ ಸಂಪತ್ತಿನಿಂದ ತುಂಬಲು ಬರುತ್ತಿವೆ. ಶನಿದೇವನು ನಿಮ್ಮನ್ನು ಮುರಿಯುತ್ತಿಲ್ಲ, ಬದಲಿಗೆ ನಿಮ್ಮನ್ನು ನಿಮ್ಮನ್ನು ಸಿದ್ಧಗೊಳಿಸುತ್ತಿದ್ದಾನೆ. ಹೆದರಬೇಡಿ, ಧೈರ್ಯದಿಂದಿರಿ. ನಿಮಗೆ ಈ ವಿಶ್ಲೇಷಣೆ ಇಷ್ಟವಾಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ. ಇದನ್ನು ನಿಮ್ಮ ಕುಂಭರಾಶಿಯ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಬಹುಶಃ ಈ ಮಾಹಿತಿ ಅವರ ವರ್ಷವನ್ನು ಉಳಿಸಬಹುದು. ಇಂತಹ ತರ್ಕಬದ್ಧ ಜ್ಯೋತಿಷ್ಯಕ್ಕಾಗಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೆ ದೇವರು ನಿಮಗೆ ಒಳ್ಳೆಯದನ್ನು ಮಾಡಲಿ. ಹರ ಹರ ಮಹಾದೇವ.